ಎಲ್ಲರಿಗೂ ಸಹ ನಮಸ್ತೆ. ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ, ಪ್ರತಿಯೊಬ್ಬರಿಗೂ ಸಹ ಮೆಬಿನಾ ಮೈಕಲ್ ಅವರು ತಿಳಿದೇ ಇರುತ್ತೆ. ಯಾಕೆ ಅಂದರೆ pyate hudugir halli life season four ಇದು ಒಂದು ಪ್ರಖ್ಯಾತ ಧಾರಾವಾಹಿಗಳು ಪ್ರಸಾರವಾಗುವಂತಹ ಒಂದು ಚಾನಲಲ್ಲಿ ಇದು ಪ್ರಸಾರಗೊಳ್ತಾ ಇತ್ತು. ತುಂಬಾ ಅದ್ಭುತವಾಗಿ ಇದರಲ್ಲಿ ಹುಡುಗಿಯರು ತುಂಬ ಚೆನ್ನಾಗಿ ಆಟವನ್ನು ಆಡ್ತಾ ಇರ್ತಾರೆ. ಅದರಲ್ಲಿ ಎಲ್ಲರಲ್ಲೂ ಸಹ ತುಂಬಾ ಹೈಲೈಟಾಗಿ ಕಾಣ್ತಾ ಇದ್ದಂತಹ ಹುಡುಗಿ ಮತ್ತಾರು ಅಲ್ಲ, ಅವರೇ ಮೆಬಿನಾ ಮೈಕಲ್. ಮೆಬಿನಾ ಮೈಕಲ್ ಅವರು ತುಂಬಾ ಒಳ್ಳೆಯ ಅದ್ಭುತವಾದಂತಹ ಆಟಗಾರ್ತಿ. ಮೆಬಿನಾ ಮೈಕಲ್ ತುಂಬಾ ಚೆನ್ನಾಗಿ ಆಟವನ್ನು ಆಡ್ತಾಯಿದ್ರು. ಅವ್ರನ್ನ ನೋಡೋದಕ್ಕೆ ತುಂಬಾ ಹೈಟ್ ಇದ್ದರು, ಹಾಗೆಯೇ ತುಂಬಾ ಸಣ್ಣದಾಗಿ ಇದ್ದರು, ಆದರೆ ತುಂಬಾ ಫಿಟ್ಟಾಗಿದ್ದರು. ಯಾವುದೇ ಆದರೂ ಟಾಸ್ಕನ್ನು ಕೊಟ್ಟರೂ ಸಹ ಅದನ್ನು ನೀರು ಕುಡಿಯುವ ರೀತಿ ಸರಾಗವಾಗಿ ಮಾಡ್ತಾಯಿದ್ರು. ಒಂದು ಥರ ಹೇಳೋದಾದರೆ ಮೆಬಿನಾ ಮೈಕಲ್ ಅವರು ಕಾಂಪಿಟೇಷನ್ನೇ ಇಲ್ಲದೆ ಗೆದ್ದಂತಹ ಪ್ರತಿಭೆ ಅಂತಲೇ ಹೇಳ್ಬೋದು. ಇವರ ಜೊತೆ ಬಂದಿದ್ದಂತಹ ಕಾಂಪಿಟೇಟರ್ಸ್ಗಳು ಯಾವುದೇ ಒಂದು ಟಾಸ್ಕನ್ನು ಆಡೋದಕ್ಕೆ ಅವರು ಹಿಂಜರಿತಾ ಇದ್ರು. ನಾನು ಫಸ್ಟ್ ಹೋಗಲ್ಲ, ನೀನು ಫಸ್ಟ್ ಹೋಗು, ಆ ಥರ ಹೇಳಿ. ಆದರೆ ಅಕುಲ್ ಬಾಲಾಜಿಯವರು ಯಾರು ಫಸ್ಟ್ ಈ ಟಾಸ್ಕನ್ನು ಕಂಪ್ಲೀಟ್ ಮಾಡ್ತೀರಾ ಅಂತ ಕೇಳಿದ್ರೆ, ಮೊದಲೇದಾಗಿ ನಾನು ಬಂದು ಈ ಟಾಸ್ಕನ್ನು ಮಾಡ್ತೀನಿ ಅಂತ ಹೇಳಿ ಕೈಯನ್ನು ಎತ್ತಾ ಇದ್ರು ಮೆಬಿನಾ ಮೈಕಲ್. ಇವರ ಈ ದಿಟ್ಟತನ, ಧೈರ್ಯತನ, ಇವರ ಈ ಆಟದ ವೈಖರಿ ಎಲ್ಲವನ್ನ ನೋಡ್ತಾ ಇದ್ದಂತಹ ಅಕುಲ್ ಬಾಲಾಜಿಯವರು ಇವರಿಗೆ ಎಕ್ಸ್ಟ್ರಾ ಹಂಡ್ರೆಡ್ ಪಾಯಿಂಟ್ಸನ್ನು ಅಕುಲ್ ಬಾಲಾಜಿಯವರು ನೀಡ್ತಾರೆ. ಯಾಕೆ ಅಂದರೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ಗೋಸ್ಕರವಾಗಿ. ಯಾವುದೇ ಒಂದು ಟಾಸ್ಕನ್ನು ನಾನು ಮಾಡಲ್ಲ ಅಂತ ಹೇಳಿ ಹಿಂಜರಿದಾಗ, ನನ್ನ ಕೈಲಿ ಇದು ಆಗಲ್ಲ ಅಂತ ಹಿಂಜರಿದು ಕೂತಾಗ ಅಕುಲ್ ಬಾಲಾಜಿಯವರು ಯಾರು ಮಾಡ್ತೀರಾ ಈ ಟಾಸ್ಕ್ ಫಸ್ಟ್ ಅಂತ ಹೇಳಿದಾಗ ಎಲ್ಲರೂ ಸಹ ಹಿಂಜರಿತಾ ಇದ್ದಂತಹ ವೇಳೆ ಸಂದರ್ಭದಲ್ಲಿ ಮೆಬಿನಾ ಮೈಕಲ್ ಅವರು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಇದಕ್ಕಾಗಿಯೇ ಇವರು ಹಳ್ಳಿ ಮಹಾರಾಣಿ ಪಟ್ಟವನ್ನು, ಇವರು pyate hudugir halli life ಕಿರೀಟವನ್ನು ಇವರು ಧರಿಸ್ಕೊಳ್ತಾರೆ. ತುಂಬಾ ಅತ್ಯದ್ಭುತವಾದಂತಹ ಆಟ ಇವರದಾಗಿರುತ್ತೆ. ತದನಂತರದಲ್ಲಿ ಮೆಬಿನಾ ಮೈಕಲ್ ಅವರು ಸುಮಾರು ಆರೇಳು ವರ್ಷಗಳ ಹಿಂದೆ ಇವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ಅಷ್ಟೊಂದು ದೈತ್ಯ ಕತೆ, ದಂತಕಥೆಯಾಗಿ ಇವರು ಇಂದಿಗೂ ಕೂಡ ಉಳ್ಕೋತಾರೆ. ಪ್ರತಿಯೊಬ್ಬರೂ ಸಹ ಇವತ್ತಿನ ಯಾವುದೇ ಒಂದು ಟಾಸ್ಕನ್ನು ನೋಡಿದಾಗ, ಎಸ್ಪೆಷಲಿ ಒಂದು ಕಾಯಿಯನ್ನು ಕಟ್ಟಿ ಜಿಗಿದು ನೀರಿನಲ್ಲಿ ಬೀಳುವಂತಹ ಟಾಸ್ಕನ್ನು ಈ ಹಳ್ಳಿ ಪವರ್ನಲ್ಲಿ ನೋಡಿದಾಗ ಮೆಬಿನಾ ಮೈಕಲ್ ಅವರನ್ನು ನೆನೆಸಿಕೊಂಡಂತಹ ಸಂಖ್ಯೆ ತುಂಬಾ ಅಪಾರ.